ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್
ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸ್ಟೇಷನ್ ಗಾಣಗಾಪುರ ಶಾಲೆಯಲ್ಲಿ ಹಾಲಿನ ಪ್ಯಾಕೆಟ್ ಕಳ್ಳ ಮಾರಾಟ ಮಾಡುವಾಗ ರೈಟ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪ್ರಾಂಶುಪಾಲರಾದ ಖಾಜಾಪ ದೊಡ್ಡಮನೆ. ಸರ್ಕಾರ ಬಡ ಮಕ್ಕಳಿಗಾಗಿ ಉಚಿತ ಹಾಲಿನ ಪ್ಯಾಕೆಟ್ ನೀಡಲು ಕೊಟ್ಟಿದ್ದ ಹಾಲಿನ ಪ್ಯಾಕೆಟ್ ಅನ್ನು ಕಳ್ಳ ಮಾರಾಟದಿಂದ ಮಾರಾಟ ಮಾಡ್ತಿದ್ದ ಎಚ್ಎಂ ಖಾಜಪ್ಪ ದೊಡ್ಡಮನಿಯನ್ನು ಸ್ಥಳೀಯ ಗ್ರಾಮದ ಹುಡುಗರು ಹಿಡಿದು ಪೊಲೀಸರಿಗೆ ಕೊಟ್ಟಿದ್ದಾರೆ. ಈ ಕುರಿತು ಗ್ರಾಮದ ಯುವಕರೊಬ್ಬರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಆ ಕಡೆ ಬಾ, ಆ ಕಡೆ ಬಾ, ಆ ಕಡೆ ಹೋಗ್ತಾ ನೀವು. ಹ್ಞೂ, ಹಚ್ಚ. ಹ್ಞೂ, ಹಚ್ಚ.
15 ದಿನ ಆಯ್ತು ನಿಮ್ಮ ಫಾಲೋ.
ದಿನ 2 ವರ್ಷ ನೋಡ್ತೀನಿ ನಿಮ್ದು. ಏನು ಅತ್ತಿ ಮನೆ ತನಕ ಹೋಗ್ತಾನೆ ಬಂದು ಮಾಲ್ ಇಲ್ಲಿ. ಹುಡುಗರು ಸಾಲೆ ಹಾಲು ಕೊಡೋಲ್ಲ, ಹೆಣ್ಣು ಮಕ್ಕಳು ಒಯ್ದು.
ನಿಂಗೆ ಗೊತ್ತಿಲ್ಲ, ಹೋಗಲ್ಲ. ಹತ್ತಣಿ ಅದ ನಂಬರ್ ಎಲ್ಲ ನಮ್ಮ ಖಜಾಪಾಲ್ನ.
ಬರ್ತಾನ, ಬರ್ತಾನ.
ಎಲ್ಲನ?
बच्चा को बहुत तकड़ा बात करता है।
ಅಲ್ಲ, ಭಾಳ ಭಾಳ ನಡ್ದ್ರಿ ಇದು.
ಗೌರ್ಮೆಂಟ್ ಪಗಾರ ಕೊಡಲ್ಲ ನಿಮ್ಗೆ? ಹಾಂ.
ದಿನ ಒಂದ್ ದಿವಸ, 2 ದಿವಸ, ದಿನ ಬರೋನ್ ಚೀಲ ತುಂಬ್ಕೋತಾನ, ಬರೋನ್ ಚೀಲ ತುಂಬ್ಕೋತಾನ.
ಗೌರ್ಮೆಂಟ್ ಪಗಾರ ಕೊಡಲ್ಲ ಹಲೋ.
ನಿನ್ ಡ್ಯೂಟಿ ಆಳಂದ್ ತಾಲೂಕು.
ಏ ಯಾಕೂಬ್.
ನಿನ್ ಡ್ಯೂಟಿ ಆಳಂದ್ ತಾಲೂಕು ಅದ.
ಗೌರ್ಮೆಂಟ್ ಪಗಾರ ಕೊಡ್ತಲ್ಲ ನಿಂಗೆ? ಸೆಂಟರ್ ಹಿಡಿತೀರಿ ಓ ಪರವಾಗಿ ಕೊಡೋದು ಬಿಟ್ಟು ಕಿಶಂದ್ರ. ನಾಟಕ ಮಾಡತ್ತಾನ ಅಂಗಡಿ ಕೊಮ್ಮ.
मालूम रहता उसको काम वाला.
ಹಾಂ, ಇನ್ನು ಆಳಂದ್ ತಾಲೂಕು ಡ್ಯೂಟಿ.
नहीं, इसी का अफजलपुर वाला है, आಳಂದ್ ತಾಲೂಕು ಡ್ಯೂಟಿ करता है.
ನಿಮ್ಮ ಡ್ಯೂಟಿ ಎಲ್ಲದ ರೀ? ಹಾಂ ರೀ, ಡ್ಯೂಟಿ ಎಲ್ಲಿದ್ ಬರ್ತದೆ?
ನಿನ್ ಡ್ಯೂಟಿ ಎಲ್ಲದ ಹೀರೋ?
ಹೇಳಲ್ಲ ಅಂಟ್ರ ಅವ್ರು.
ಹಾಂ, ಎತ್ತಲಿ ಖಾಜಾ ಫೋನ್ ಅವ್ನಿಗೆ ಗೊತ್ತಾಯ್ತು ಅವನಿಗೆ.
ಹಾಂ ಸರ್, ಹೆಡ್ ಮಾಸ್ಟ್ರ.
ಅವ 11 ಲಕ್ಷ ಕರ್ಕೊಂಡು.
ಭಾಳ ದಿನ ಆಯ್ತು ನಡ್ದ್ರಿ ಇದು, ಈಗೆಲ್ಲ.
ಹುಡುಗರು ಕೊಡಲ್ಲ.
ಹುಡುಗರಿಗೆ ವಾರದಾಗ ಕಂಟಿನ್ಯೂ ಕೊಡೋದಿರ್ತಾರೆ, ಬಂದ್ರೆ ಹಾಲು ಕೊಡಲಾಗ್ಯಾರ, ಏನು ಕೊಡಲಾಗ್ಯಾರ, ಏನು ಎಲ್ಲಿದ್ ಬರ್ತಾರೆ?
ಜಾದ ವಾರ ಒಂದ್ ಚೀಲ ಹೋಯ್ತಾನ ಇವ.
ಹಾಂ.
ವಾರ ಒಂದ್ ಚೀಲ ಹೋಯ್ತಾನ, ವಾರ ಒಂದ್ ಚೀಲ.
ವಾರಕ್ಕೆ ಒಂದು ಚೀಲ ರೀ?
ವಾರಕ್ಕೆ ಒಂದ್ ಚೀಲ ಫಿಕ್ಸ್.
ಒಯ್ಯೋದು ಮಾರೋದು ಅಲ್ಲಿ ಹಂಗೆ ನೋಡಿದಿಲ್ರು.
ಇದು ಐಡಿ ತೆಗಿ, ಐಡಿ ತೆಗಿ.
ಐಡಿ ಏನದ ರೀ?
ಕೊಡಲ್ಲ ಇವ.
ಇಲ್ರಿ.
ನನ್ಗೆ ಗೊತ್ತ, ಇವ ಮಾಸ್ತರ್, ಇವನು ಡ್ಯೂಟಿ ಮಾಸ್ತರ್ ಇವ.
ಇಲ್ರಿ, ಇಲ್ಲ.
ಹಾ, ಮತ್ತೆ ಇಲ್ಲ ಅಂದ್ರೆ ಮತ್ತೆ ಮತ್ತೆ ಹೋಗ್ತೀವಿ. ಮತ್ತೆ ನೀನು ವಿಡಿಯೋ ಎಲ್ಲ ಪಕ್ಕನೆ ಎಲ್ಲಿದೆ, ಎಲ್ಲಿ ಎಲ್ಲಿ ಎಲ್ಲ ಗೊತ್ತಾಗ್ತದೆ ಇದು.
ಅದಲ್ರಿ ಇಲ್ಲಿ.
ಏ ಇಲ್ರಿ, ಇದು ಕಾಗದ.
ಏನದಾರ ಕೊಡ್ರಿ ಕಡೆ. ಅತ್ತ ಕೊಡ್ರಿ, ಕೊಡ್ರಿ. ಅದೇನದ ಕೊಡ್ರಿ ನೋಡಮ್ಮ.
ಚೆಕ್ ಮೇಡಮ್, ಮತ್ತೇನು ನಮ್ಮ ಊರಂದ ಏನು ಒಯ್ಲಿಕತ್ತಿ, ಏನು ಮಾಡ್ತೀನಿ?
ದಮ್ರಿ ಒಂದು ಮಿನಿಟ್ ಸರ್.
ಬಾತ್ ಹೇಳ್ರಿ
ಸರ್. ಇಲ್ಲಿ ಮಾರಿ ಮಾಡಿ, ಮತ್ತೆ ಆ ಕಡೆ ಮಾಡಿ, ಸೀದಾ ಮಾಡಿ, ಈ ಕಡೆ ಮಾಡಿ.
ಸರಿ.
ಹಲೋ.
ಹಚ್ರಿ.
ಮಾತಾಡಲ್ಲ ಈಗ.
ಏನ್ ಮಾತಾಡ್ದಾಗ? ಸೊಂಟ ಮಾತಾಡ್ತಾನ.
ಆ ಎಣ್ಣೆ
ಸೀದಾ ಪೊಲೀಸ್ ಕೇಸ್ ಹಾಕ್ತೀನಿ ಮಕ್ಕಳೇ ಇಬ್ರಿಗೆ ಒಳಗೆ.
ಎಣ್ಣೆ ಮಾರ್ತಾವ.
ಎಣ್ಣೆನ ಮೊನ್ನೆ ಎಣ್ಣೆ ಹೋಗ್ಯದ್ರಿ ಮತ್ತೆ.
ಅದೇ ಎಣ್ಣೆ ರಂಡಿ ಮ್ಯಾಗ ಒಂದೊಂದು ಕ್ವಿಂಟಲ್ ಮಾರ್ತಾನವ.
ಹಾಂ.
ಎಲ್ಲ ನಾವ ತಲೆಗೇನಲ್ಲ. ಏ, ಅವನಿಗೆ ಯಾರು ಕರ್ಕೊಂಬರ್ ಹೋರ ಅವನಿಗೆ.
ಆಯ್ತು, ಅದಕ್ಕೆ ಅಲ್ಲೇ ಗಾಡಿ ಅಲ್ಲೇ.
ಇಲ್ಲಿ ಮಕ್ಕಳು ಕೊಡೋದು ಬಿಡಿ, ಅದನ್ನ ಹೇಳ್ತಿಲ್ಲ ಕಂಬಳ ನಿಮ್ಗೆ. ಹಾ.
नहीं, नहीं, नहीं.
लेकर उनके बीओ को ईओ को डालेंगे इनका. ಆ ತಹಸೀಲ್ದಾರ್ ನಂಬರ್ ಅದಲ್ಲ ನಿಮ್ಮಲ್ಲಿ? ಹಾಕ್ರಿ ತಹಸೀಲ್ದಾರ್. ಬರ್ಲಕ್ ತಹಸೀಲ್ದಾರ, BO ಎಲ್ಲರೂ ಬರ್ಲಕ್ ಇವರು.
ನಿಮ್ಮದು ಗಾಡಿ ಒಳಗೆ ತಗೋ.
ಎಲ್ಲಿ ಎಲ್ಲ ಹೋಗ್ತದೆ ಗಾಡಿ ಗಾಡಿ.
ನನ್ನ ಜೊತೆ ಬರ್ರಿ. ಸರ್, ನೀವು ಫೋನ್ ಹಚ್ರಿ.
ನೀವು ಹಚ್ಚಿರ, ಅವನಿಗೆ ಕರೀರಿ.
ಕೊಟ್ರೆ ಅಷ್ಟೇ ಹೋಗ್ಬಿಡಿ, ಏನು ಮಾಡಲ್ಲ. ಯಾರು ಕೊಟ್ರೆ ಈಗ 2 ದಿವಸಕ್ಕೆ ಮತ್ತೆ ಅಷ್ಟೇ ಹೇಳ್ಬಿಡು, ಹೋಗ್ಬಿಡು.
ಖಜಾಬ್ ಸರ್ ಬಲ್ಲಿ.
ಅದೇ ಇರಲ್ಲಕ್ಕ, ನಾ ಹೇಳ್ತೀನಿ ಕೇಳು. ನೀ ಯಾರು ಬಲ್ಲಿ ತೊಗೊಂತಿದ್ದು ಹೇಳು.
ಖಜಾಬ್ ಸರ್ ಬಲ್ಲಿ ತೊಗೊಂಡೀನಿ.
ಯಾವ ಊರ ಒಂದು? ಖಾಜಾಬ್ ಸರ್ ಡ್ಯೂಟಿಯಲ್ಲಿ?
ಇಲ್ಲೇ ರೀ ಸ್ಟೇಷನ್.
ನೋಡಬೇಕು.
ನೀ ಆ ಕಡೆ ಮದುವೆ ಮಾಡು.
ಈ ಕಡೆ ವಿಡಿಯೋ ಚಾಲು.
ನೀ ಮಾಸ್ಟರ್ ಇದ್ದೀನಿ, ನೀ ನಮಗ್ ಚಾಲ್ ಕಲಿಸ್ಬೇಡ ನಿಂದು.
ಖಜಾಬ್ ಸರ್ ಬಲ್ಲಿ ತೊಗೊಂಡೀನಿ.
ಒಂದ್ ಮಿನಿಟ್, ಒಂದ್ ಮಿನಿಟ್.
ಅವ್ರ ಬಲ್ಲಿ ತೊಗೊಂಡೀನಿ ಅಷ್ಟೇ.
ನಿಂದ ಯಾವ್ರ?
ವಾರಕ್ಕೆ ಎಷ್ಟು ಸರ್ತಿ ತೋತಿರಿ?
ವಾರಕ್ಕೆ ಹೆಂಗ್ರಿ ಇದು? ಕಂಟಿನ್ಯೂ ನೋಡ್ದಲ್ಲೇ ನಿಮ್ಗೆ ಹಿಡ್ದದ.
ವಿಡಿಯೋ ನಾನು ಬೆಲೆದ ದೋಸ್ತ, ಇನ್ನ ಭಾಳ ಫೋಟೋವ ನೀನು. ಕರೆಕ್ಟ್ ಖರೆ ಹೇಳಿ, ಎಟ್ ಎಟ್ ತೊಯ್ತೀನಿ.
ಇಲ್ಲ ಇಲ್ಲ, ಇದು ಒಂದೇ ಫಸ್ಟ್ ಟೈಮ್ ರೀ.
ಏನ್ ಫಸ್ಟ್ ಟೈಮ್? ನೀನು 10 ಸರ್ತಿ ನೋಡಿದೆ ನಾವು, 10 ಸರ್ತಿ.
ಸರ್ತಿ ನೋಡಿದೆ.
ಫಾಲೋದಾಗಿದ್ದು ನೀನು ನಡ್ಸಲ್ಲ.
10 ಸರ್ತಿ ನೋಡಿದೆ, 15 ದಿನಕ್ಕೆ ಫಾಲೋದಾಗಿದ್ದೆ ನಾವು.
ಡ್ಯೂಟಿ ಇರ್ದು ಎಲ್ಲದ ಅಳಂತವಲ್ಲದ.
ಎಲ್ಲಿ?
ಸಿಕ್ಕ ಮತ್ತೆ ಕಂಪ್ಲೀಟ್ ಆಗ್ತಾವ ಮನೆ ಬರಬರ. ಸುಮ್ ಹೇಳಿ, ನಾ ಬಿಡ್ತಾನೆ ನಿನಗೆ.
ಇಲ್ಲ ರೀ ಮಲಕ.
ಇಲ್ಲ ಇಲ್ಲ, ನೀ ಸುಮ್ ಹೇಳು, ಅದು ಹೇಳ್ಬೇಡ ನೀ.
ಓ, ಅವ್ರಿಗೆ ಕರ್ಸ್ರಿ.
ಅವ್ರಿಗೆ ಕರ್ಸಿ ಖಜಾಬ್ ಸರ್.
ನಾವೇ ಕರ್ಕೊಂಬ.
ಕರ್ಕೊಂಡ್ ಬರ್ತೀನಿ ಬರ್ರಿ.
ಕರ್ಕೊಂಬರಲ್ಲ, ಹಚ್ ಫೋನ್ ಅವನಿಗೆ.
ಅವ್ರು ಬರ್ಲಾಗ್ಯಾರಲ್ಲ.
ಬರ್ಲಾಗ ನಾವು ಸೊಂಟ ಮಾಡಮ್ಮ.
ನಂಬರ್.
ಸೊಂಟ ಅಲ್ಲಿ ಮಾತಾಡೋದು ನಾನು.
ಅಡ್ಗೆ ಊಟಾಲೇಕ.
ನಂಬರ್ ತರಿ.
ಹಚ್ರಾನೆ ಅವಶ್ಯ ಫೋನ್ ಹಚ್ರಿ.
ಇಲ್ಲ, ನಂಬರ್ ತರಿ ಒಂದು. 9900.
ಏ ನಕೊಲ.
ಏ, ಹಚ್ಬೇಡ್ರಿ ನೀವು. ಹಚ್ಬೇಡ್ರಿ.
ಸಿಸ್ ಜಾಂದೆ.
ಅವ್ರು ನಾಟ ಬೋದ್ ಶನಿವಾರ ಇದಾನ, ಬುಧವಾರ ಇದಾನ, ಮತ್ತೆ ಇವತ್ತು ಬಂದಾನ.
ನೀನು ಗಾಡಿ ಹೋಗಿ ಎಲ್ಲ ನೋಡಿದೇವು ನಾವು. ನೀ ಗಾಡಿ ಹೋಗಿ ನೋಡಿ ನಿಂತಿದ್ದೇವಲ್ಲ ನಾವು.
ಏ, ಅಲ್ಲೇ ಅಣ್ಣ, ಅಣ್ಣ, ಇರ್ಲಕ್ ಬಿಡು ಅಲ್ಲಿ. ಅದು ತೆಗಿ ನೀನು.
ಎಲ್ಲತ್ರಿ?
ಯಾರು ಖಾಜಾಬ್ ಸರ? ಹೊಂಟೇನಂತ.
ಚಿಕ್ಕೋಳಿಗೆ ಹಾಲು ಕೊಡಲಾಗ್ಯಾರ ನಾವು ಎಷ್ಟು ದಿನ ಆಯ್ತು ಗೊತ್ತ್ರಿ?
ಹುಡುಗರಿಗೆ ಹಾಲು ಕೊಡಲಾಗ್ಯಾರ.
20-30
ಆ ಬೇಕು ಸುಳಿ ಮಗನ ಅವ್ನು ಮಾಡ್ಕೊರಿ. ಇಬ್ರು ನಿಂದ್ರಿಸಿ ಫೋಟೋ ತಗೊಳ್ಳಿ ಮಕ್ಕಳು ಮೇಡಮ್ ಇಬ್ಬರಿಗೆ ಇವ್ರದ್ದು.
ತತ್ತಿ ಬಿ ಕೊಡಲತ್ ನೋಡಿ ತತ್ತಿ ಕೊಡಲ್ಲ.
ಅದೇ ಅದೇ ರೀ.
ಏನು ಕೊಡಲಾಗ್ಯಾರ ಚಿಕ್ಕೋಳಿಗೆ? ಏನೇನಿಲ್ಲ.
ತತ್ತಿ ಕೊಡಲ್ಲ, ಅನ್ನ ಕೊಡಲ್ಲ. ಅವ್ನು ಮಕ್ಕಳು ಹೆಲ್ ಸಲಲಾಗ್ಯಾರ ಸುಳೆ ಮಕ್ಕಳ ನಿಮ್ಗೆ. ದುನಿಯಾದ ಗೌರ್ಮೆಂಟ್ ಪಗಾರ ಕೊಡ್ತಾವ ನಿಮ್ಗೆ.
ಅವ್ರೆಲ್ಲರ ಅವರು.
ಆರಾಮ್ಸೆ.
ಇಡು.
ವಾಲಸ್ ಮಾಡಕ್ಕೆ ನಿಮ್ಗೆ ಫೋನ್ ಬರ್ತದೆ, ನಮ್ಗೆ ಬರ್ತದೆ. ಬ್ಯಾರೆ ಚಿಕ್ಕಳೆ ಫೋನ್ ಇಲ್ಲ.
Not reach ಹಾಕ್ರಿ. ಬಂದಪ್ಪ.
ಹತ್ರಿ ಏನ್ ಮಾತಾಡ್ದಾಗ ಸ್ವಂತ ಮಾತಾಡ್ತಾನ ಅಣ್ಣ.
ए भाई, तड़के हाको ओ एस भाई, डालो जब तक डालो यहाँ से गिनना को आज गिनो थोड़ा ये आना वहाँ तो
19, 20, 21, 22, 23, 26, 27, 28, 28.
नीचे डालो थोड़ा।
30 है, 30, 28, 30.
ಏ ಅವ್ನಿಗೆ ಯಾರೇ ಕರ್ಕೊಂಬರ ಅವ್ರ ಅವ್ನಿಗೆ.
कौन खाने पर नहीं चाहिए।
जाओ जाओ।
ಇಲ್ಲ, ಯಾವ ಬಿ ಸ್ಟಾಪ್ ಇದ್ದಾರ ಕರ್ಕೊಂಬರ್ರಿ. ಈಗ ಸ್ಟಾಪ್ ಅನ್ನ.
देखा उनके बीओ को यो को डालेंगे इनका. तहसीलदार नंबर वाला निಮ್ಮಲ್ಲಿ ಹಾಕ್ರಿ ತಹಸೀಲ್ದಾರ್ ಬರ್ಲ, ತಹಸೀಲ್ದಾರ್ BO ಎಲ್ಲರೂ ಬರ್ಲತ್ತ.
ಅದು ಗಾಡಿ ಒಳಗ್.
ಇರ್ಲಿ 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 ಇರ್ಲಿ, ಬಿಡ್ರಿ ಅಲ್ಲಿ.
ನನ್ ಜೊತೆ ಬರ್ರಿ ನೀವು.
ಏ ಬರ್ಲ ಬರ್ಲ, ಅವ್ನಿಗೆ ಕರ್ಸಿಲಿ ಅದು ಗೊತ್ತ.
ಕರೆಸ್ರಿ, ಕರೆಸ. ಫೋನ್ ಹತ್ರಿ ಅವ್ರಿಗೆ.
ನಾವು ಹಚ್ಚಲ್ಲ, ನಾವು ಹಚ್ಚಲ್ಲ.
ಯಾರೇ ಕೊಟ್ರೆ ಅಟ್ಟೆ ಹೋಗ್ಬಿಡಿ, ನೀನು ಏನು ಮಾಡಲ್ಲ. ಯಾರು ಕೊಟ್ರೆ ಈಗ ಎರಡು ದಿವಸಕ್ಕೆ ಮುಂಚೆ ಅಟ್ಟೆ ಹೇಳಿದ್ರು ಹೋಗ್ಬಿಡು. ನೀ ಏನು ಅನ್ನಲ್ಲ. ನೀ ಪರ್ವದ ಐತಿ ಅಲ್ಲಿ. ಅದೇ ಇರಲ್ಲ ಯಾಕ ನಾ ಹೇಳ್ತೀನಿ ಕೇಳು. ನೀ ಯಾರ ಬಲ್ಲಿ ತೊಗೊಂಡಿದ್ದು ಹೇಳು.
ಹಜಾರ್ ಸರ್ ಬಲ್ಲಿ ತೊಗೊಂಡೀನಿ.
ಯಾವ ಊರ ಒಂದು
ಇಲ್ಲೇ ಸ್ಟೇಷನ್.
ಮಾಡೋದು ಮಾಡಿ ಮಾಡಿ.
ಮದುವೆ ಮಾಡು.
ಈ ಕಡೆ ವಿಡಿಯೋ ಚಾಲು ಅದ ಆ ಕಡೆ.
ನೀ ಮಾಸ್ಟರ್ ಇದ್ದೀನಿ, ನೀ ನಮಗ್ ಚಾಲ್ ಕಳಿಸ್ಬೇಡ ನಿಂದು.
ಹಜಾರ್ ಸರ್ ಬಲ್ಲಿ ತೊಗೊಂಡೀನಿ. ಅವ್ರ ಬಲ್ಲಿ ತೊಗೊಂಡೀನಿ.
ನಿಂದ ಯಾವ್ರ?
ವಾರಕ್ಕೆ ಎಷ್ಟು ಸರ್ತಿ ತೋತ್ರಿ?
ವಾರಕ್ಕೆ ಕಂಟಿನ್ಯೂ ನೋಡ್ದಲ್ಲೇ.
ವಿಡಿಯೋ ನಾನು ಬೆಳೆದ ದೋಸ್ತ, ಇನ್ನ ಭಾಳ ಫೋಟೋ ನೀನು. ಖರೆ ಖರೆ ಹೇಳಿ, ಎಟ್ ಎಟ್ ತೊಗೋತೀನಿ?
ಇಲ್ಲ ಇಲ್ಲ, ಇದು ಒಂದೇ ಫಸ್ಟ್ ಟೈಮ್ ರೀ.
ಏನ್ ಫಸ್ಟ್ ಟೈಮ್? ನೀನು 10 ಸರ್ತಿ ನೋಡಿದ, 10 ಸರ್ತಿ.
ಅವ ಇಲ್ಲ ಭಯ್ಯವ ಇಲ್ಲನ? ಅವ ಇಲ್ಲ ಸುಪೇನ ಅವ ಇಲ್ಲ.
ಯಾವ್ರಿ ಸರ? ಇಲ್ಲ, ಯಾವ ಊರ? ರೆಕಾರ್ಡಿಂಗ್.
ವಿಡಿಯೋ ಮಾಡ್ರೋ, ವಿಡಿಯೋ ಕರೋ ಆದರ್ಶನ.
ಯಾವ ಊರ್ರಿ?
ವಿಡಿಯೋ ಮಾಡು.
ಹಾಂ, ಯಾವ ಊರ್ರಿ? HM ಇಲ್ಲಿದವ್ರಲ್ರಿ ನೀವು? ಹಾಂ, ಇಲ್ಲ, ಎರಡು ಸಾರಿ ಬಿಡಮ್ರಿ ಇದು. ಕರೆಕ್ಟ್ ಅದ. ನಮ್ಮ ಹುಡುಗರು ಸಾಲಿಗೆ ನೀವು ಊಟ ಕೊಡಕತ್ತೀರಿ, 6 ತಿಂಗಳಾಯ್ತು. ಅದು ಹೇಳ್ಬೇಡ್ರಿ ನೀವು. ಹಾಲು ಎಷ್ಟು ಸಾರಿ ಕೊಟ್ರಿ? ತತ್ತಿ ಎಷ್ಟು ಸಾರಿ ಕೊಟ್ರಿ? ಜೂನ್ ಹಿಡಿದು ಎಷ್ಟು ಕೊಟ್ರಿ ತತ್ತಿ ನೀವು? ಒಂದು ತಿಂಗಳ ಎಂಟು ಕೊಡಬೇಕು. ಎಷ್ಟು ಕೊಟ್ರಿ ನೀವು? ಎಲ್ಲಿ ಕೊಟ್ರಿ? ಈ ಜೂನ್ ಹಿಡಿದು ಈಗಿನ ತನಕ ಆರು ಕೊಟ್ರಲ್ಲ?
ಎಷ್ಟು ಕೊಟ್ರಿ?
ಕೇಳಿದ್ರೆ ಊರಾಗ ಕಂಟಾಗ ಬಂತೀರಿ. ಶಂಟಕ್ಕಿಂತ ದೊಡ್ಡ ಮಾತಿಲ್ಲ. ಹಾಂ, ಒಂದಕ್ಕೊಂದು ಎರಡು ಹೇಳ್ತೀರಿ.
ಅದನ್ನು ಕರೆಕ್ಟ್ ಅದ ಬಿಡ್ರಿ, ದೊಡ್ಡ ಆಗಿರ್ಬೋದು, ಅದಕ್ಕೆ ಕಿತ್ತಂದ್ರಿ.
ಇದು ಹುಡುಗರ ಸಲ ಕೊಡ್ತಾರೆ, ಯಾರು ಮಾರೋ ಸಲ
ನಾವು ಸುಮ್ ಸುಮ್ಮನೆ ಮಾಡ್ಲತ್ತಾರ ಪೈಸಾನ ಸುಮ್ ಸುಮ್ಮನೆ ನಾಳೆ ಹೋಗಿ ಕೊಡ್ತೀನಿ ಸುಮ್ಕ ಸುಮ್ಮನೆ ಏನು ಒಂದು ಕಡೆ ಹೇಳೋದು.
ಏನ್ರಿ ಸರ್, ಹಿಂಗೆ ಸರಿಯಾಗಿ ಅನಿಸ್ತದೆ?
ಇಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಅದ ರೀ. ನೀವು ದೊಡ್ಡ ಆಗಿರ್ಬೋದ್ರಿ ಶಂಟ, ಅದಕ್ಕೆ ತೆಗಿ ಕಿತ್ತಿರಿ ಅನ್ಕೊಂಡಿರ್ಬೋದು ನೀವು, ಬಿಡ್ರಿ.
ಮತ್ತೆ ಹ್ಯಾಂಗ ಹೋಯ್ತು? ತಿಂಗಳ ವಾರ ಒಂದ್ ಚೀಲ ಅಂದ್ರೆ ಹ್ಯಾಂಗ ಮತ್ತದು? ಅವು ಮನೆ ಎಣ್ಣೆ
ನಿಮ್ ಪೇಮೆಂಟ್ ಎಷ್ಟು ಅದ ರೀ? ನಿಮ್ ಪೇಮೆಂಟ್ ಎಷ್ಟು ಅದ?
ಇಲ್ಲ, ಅವು ಎಣ್ಣೆ ಕೊಟ್ಟು ಫೋಟೋ ನಮ್ಮಲ್ಲಿ ಹೆಂಗೆ ಮೇಡಮ್ ಅದು? ಒಂದು ಕ್ವಿಂಟಲ್ ಒಳಗೆ ಒಂದು ಸಾರಿ ಒಂಬತ್ತು ಬಾಕ್ಸ್ ಹೋಗಿ ಒಂದು ಸಾರಿ ಎಲ್ಲ ಫೋಟೋ ನಮ್ಮಲ್ಲಿ ಅವ ಟೋಟಲ್ ಈಗ ಒಂದು
A to Z ಅವ ರೀ ಸರ್ ನಮ್ಮಲ್ಲಿ.
ಏನು ಹೇಳ್ರಿ?
ಇದು ಹೆಂಗ್ ಮಾಡ್ತೀರಿ ಸರ್? ಇಲ್ಲಿ ಹೆಂಗ್ ಮಾಡ್ತೀರಿ? ಇದು ಎಲ್ಲ ಒಯ್ದು ಇದು ಮಾಡಿ
ಮಾಡೋದ ಕರೆಕ್ಟ್. ನಮ್ಮ ಹುಡುಗರು ಊಟ ಹೆಂಗ?
ದಿನ ದಿನ ಹಂಗೆ ಅಂದ್ರೆ ಹೆಂಗ್ರಿ? ನೀವು ಪಗಾರ ಕೊಡ್ತಾರಿಲ್ರಿ ಗೌರ್ಮೆಂಟ್?
ಸಾಲಿ ಚಾಲೋ 2 ದಿವಸ ಒಂದ್ ಕೊಟ್ರಿ ಹಾಲ? ಅದಕ್ಕೆ ಇಲ್ಲ, ಹಾಲು ಕೊಟ್ರಿ ನೀವು? ಇಲ್ಲ, ಕೊಟ್ಟಿಲ್ಲ. ಈಗ 4 ದಿವಸ ಕೊಟ್ಟಿಗತ್ತೀರಿ, ಯಾರು ಕೊಟ್ಟಿಲ್ಲ ಅಂತ ನೀವು ಕೊಟ್ಟಿಲ್ಲ.
ಇದು ಎಲ್ಲಿ ಒಯ್ಲಿತ್ರಿ ಸರ್? ಮನೆಗೆ ಮನೆಗೆ ರೀ. ಪಗಾರ ಕಮ್ಮಿ ಅದ ನಿಮ್ಗೆ.
ಅದಕ್ಕೆ ಕೇಳಕತ್ತೀನಿ, ಪೇಮೆಂಟ್ ಎಷ್ಟು ಅದ ಅಂದೆ.
1 ಲಕ್ಷ ರೂಪಾಯಿ ಅದಲ್ರಿ? ಇಲ್ಲ, 1 ಲಕ್ಷ ರೂಪಾಯಿ ಅದ ಪಗಾರ. ಇನ್ನ ಬೇಕು ಕಮ್ಮಿ ಬೀಳ್ತದ ನಿಮ್ಗೆ.
HM payment 70-80 ಅದ ರೀ ಈಗ.
ಏನ್ ಮಾಡ್ತೀರಿ ನೋಡ್ರಿ ನೀವು? ಏನೋ ಹೇಳ್ಬೇಡ್ರಿ ಇದ್ರಾಗ. ಏನೋ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಏನ್ ತಗೋತೀರಿ?
ಆಯ್ತು ಮಾಡಿ, ಎಕ್ಸ್ಚೇಂಜ್ ಮಾಡಿ ತೊಗೊಂಡ್ ಹೋಗ್ರಿ. ಆಯ್ತು, ಹೇಳಿರಲ್ಲ, ಆಯ್ತು.
ಏ, ಇಲ್ಲ, ಇದು ಮಾಡ್ರಿ. ಎಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ರಿ.
ಎಲ್ಲ ಮಾಡಿ ಬಿಡು ಮನೆ ಬಲ್ಲಿ ಅವ. ಆಯ್ತು ಹೋರಿ.
ನಾನು ಸ್ಟೇಷನ್ ಗಾಣಗಾಪುರದ ಒಂದು ಯುವಕ. ನಮ್ಮ ಊರಾಗ MPHS school ಅಂದ್ರೆ ಪ್ರೈಮರಿ ಸ್ಕೂಲ ಮತ್ತು ಹೈಸ್ಕೂಲ ಎಲ್ಲನೇ ಟೋಟಲಾಗಿ ಹಿಡಿದ್ರೆ, ಪ್ರೈಮರಿ ಸ್ಕೂಲ್ದಾಗ ಮೊನ್ನೆ ನಮ್ಮ ಊರಾಗ ಯುವಕರು ಏನು ಮಾಡ್ರಿ, ಹಾಲಿನ ಪ್ಯಾಕೆಟ್ ಒಯ್ಯಾಳಿಗೆ ಹಿಡಿದಿರು. ನಮ್ಮ ಕಾಜಪ್ಪ ದೊಡ್ಡಮನಿ ಸಾಬ್ರು ಯಾರಿಗೋ ಕರೆಸಿ ಹಾಲಿನ ಪ್ಯಾಕೆಟ್ ಮಾರ್ಲತ್ತಿರು. ಅದು ಯುವಕರು ಹಿಡ್ಯಾನ ಈಗ ಅದು ಆಯ್ತು ರೀ. ನಮ್ದೆಲ್ಲ ಊರಿನ ಯುವಕರು ಹಿಡಿದ್ರು, ಪ್ರೆಸ್ ಮೀಟ್ ಕಳೆದ್ರು, ಎಲ್ಲ ಮುಗೀತು. ಈಗ ಇದ್ರೊಳಗೆ ಯಾರ್ಯಾರ ಯಾರ್ಯಾರಿಲ್ಲ ಅದು ಎಲ್ಲ ಹೊರಗೆ ತೆಗಿಬೇಕ್ರಿ. ಯಾಕಂತಂದ್ರೆ ಈಗ ಅದೇ ಏನು ಹಿಡಿದಿರಲ್ರಿ, ಮೊನ್ನಿಂದ ವಿಡಿಯೋದಾಗ ಯಾರ್ಯಾರು ಪಾಕೆಟ್ ಹಿಡಿದಿರು, ಖಾಜಾಬ್ ಸರ್ ಕರ್ಸಿರು, ಅವರೇ ಇವಾಗ ಖಾಜಾಬ್ ಸರ್ ಪರವಾಗಿ ಮಾತಾಡ್ಲತ್ತಾರ.
ಇವತ್ತು ಬಿಸಿ ಊಟ ಅಧಿಕಾರಿ ಬಂದಿರು, ಅವ್ರಿಗೂ ಏನೇನೋ ಅರ್ಜಿ ಕೊಟ್ರ.
ಎಲ್ಲಿದ್ರಿ? ಅವ್ರು ಹಿಡ್ದಾರ ಬರ್ರಿ ಈಗ. ಅವ್ರು ಹಿಡ್ದಾರ್ರಿ ಮಾಲಿ ಇಲ್ಲಿ ನಿಂದ್ರಸ್ಯಾರ ನನಗೆ. ಹಲೋ, ಹೋಗಿರಿ. ಈಗ ನಾ ಇಲ್ಲೇ ಇರ್ಬೇಕ್ರಿ.
ನಿನಗೆ ರೇವರ್ ಕಳ್ಸ ಮಿನಿಗೆ ಅವ ಬಿಡ್ಸಲ್ಲ. ನಿನಗೆ ರೇವರ್ ಮಿನಿಗೆ.
ಹಲೋ.
ಹಚ್ತೀನಿ ಬಿಡು, ಡೈರೆಕ್ಟ್ ಸಿಪ್ಪೆ ಹಚ್ಚಲಿ.
ಹಲೋ.
ಇದು ಒಂದು ಮಿನಿಟ್.
ಇಲ್ಲಿ ಶಬೀರಣ್ಣ ಅವ್ರು ಕೂಡ ಮಾತಾಡ್ರಿ.
ಏ, ನಾ ಮಾತಾಡಲ್ಲ. ಅವನು ಸೆಂಟ ಉದ್ದಾಗ ಅವನು ಸೆಂಟ ಅವನು ಮೊದಲು ಅವನು ಸೆಂಟ ಕಿತ್ಕೊಂತ ನಮ್ಮ ನಮ್ಗೆ.
ಯಾವಾಗ?
ಹಲೋ.
ಹಂಗೆ ಅಂದಾನ ಮಂದಿ.
ಭಾರಿ ಹಿಡಿತೀರಿ ಬಿಡ್ರಿ.
ಹಲೋ ಹಲೋ ಹಲೋ, ಅವ್ರು ಶಬೀರಣ್ಣ ಅವ್ರು ಬಂದು ಹಿಡ್ದಾರ ಇಲ್ರಿ?
ಏನ್ ಅನ್ನೋ ಬರ್ಲ್ರಿ.
ಹಾ ರೀ, ಹಲೋ.
ಹಲೋ ರೀ.
ಅವ್ರು ಶಬೀರಣ್ಣ ಅವ್ರು ಹಿಡ್ದಾರ ನನಗೆ ನಾ ಹೇಳ್ತೀನಿ. ನಾ ಊರಿಗೆ ಹೋಗಿನಂದ್ರೆ ನಾ ಏನು ಮಾಡ್ರಿ? ಅವ್ರ ಜೊತೆ ಬಂದು ಮಾತಾಡ್ರಿ. ಇಲ್ಲಿ ನೀವು ಎಲ್ಲಿದ್ದೀರಿ ಅಲ್ಲೇ ಕರ್ಕೊಂಡ್ ಬರ್ತಾವ್ರಿ ನಾ.
Duty number.
Hello.
ಸಂಬಂಧ ಮೇಲೆ ಬಾತ್ರಿ.